ಯಾರೋ 20-30 ಜನ ಬೆಂಗಳೂರು ಬಾಯ್ಸ್ ಮಾತಾಡಿದ ತಕ್ಷಣ ಏನು ಪೀಠಗಳು ಅಲ್ಲಾಡ್ತಾವ ಏನು? ಪೀಠಗಳು ಅಲ್ಲಾಡ್ತಾವ ಏನು? ನನ್ನ ಅಮ್ಮ ಆಂಬುಲೆನ್ಸಲ್ಲಿ ಸರ್ವಿಸ್ ತೊಗೊಂಡಿರೋರು ಓಟ್ ಹಾಕಿದ್ರು ನನಗೆ 50,000 ಬಂದು ಬಿದ್ದೋಗುತ್ತೆ. ಮಾಡೋಕ್ಕೆ ಕೆಲಸ ಇದ್ದೆ ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡು ಸುಮ್ಮನೆ ಬೆಂಗಳೂರಿಗೆ ಹೋಗಿ ಅವ್ರಿವ್ರು ಬಕೆಟ್ ಹಿಡಿಯೋರು ಅಂತ ಗೊತ್ತಾ ಅವರಿಗೆ? ಋಗ್ವೇದ, ಸಾಮವೇದ ಎಲ್ಲ ವೇದಗಳ ಅರ್ಥ ಗೊತ್ತಾ?
ಈಗ ನಿಮ್ಮನ್ನ ಹಿಂದೂ ಹುಲಿ ಅಂತಾರೆ. ಪ್ರದೀಪ್ ಈಶ್ವರ್ ಅವರು ನಿಮ್ಮನ್ನ ಬಹಿರಂಗ ಚರ್ಚೆಗೆ ಕರೆದಿದ್ದಾರೆ ಅಂದ್ರೆ ಅದಕ್ಕೆ ಅವ್ರು ಬರೋದಕ್ಕೆ ಒಪ್ಕೊಂಡಿಲ್ಲ. ಏನಂತ?
ಬರಬೇಕಲ್ಲ, ಹಿಂದೂ ಧರ್ಮದ ಬಗ್ಗೆ ನಾಲೆಜ್ ಇದ್ರೆ ಬರ್ಬೋದಲ್ಲ. ಹಿಂದೂ ಧರ್ಮದ ಬಗ್ಗೆ, ಹಿಂದೂ ಧರ್ಮಕ್ಕೆ ಅವ್ರು ಏನಾದರೂ ಕೊಡುಗೆ ಕೊಟ್ಟಿದ್ರೆ ಗೊತ್ತಾ ಅವರಿಗೆ? ಋಗ್ವೇದ, ಸಾಮವೇದ ಎಲ್ಲ ವೇದಗಳ ಅರ್ಥ ಗೊತ್ತಾ? ಭಗವದ್ಗೀತೆ ಗೊತ್ತಾ ಅವರಿಗೆ? ಗೊತ್ತಿರ್ಬೇಕಲ್ಲ. ಏನೂ ಗೊತ್ತಿಲ್ಲದೆ ಸುಮ್ಮನೆ ಪಾಪ ಮಾತಾಡ್ತಿದ್ದಾರೆ.
ಸರ್, 2028ಕ್ಕೆ ಚುನಾವಣೆಯಲ್ಲಿ ನಿಮ್ಮ ಠೇವಣಿನೇ ಬರಲ್ಲ ಅಂತ ಹೇಳಿದರು.
ನೋಡೋಣ, ಲಾಸ್ಟು ಹಂಗೆ ಅಂತಿದ್ರಲ್ಲಣ್ಣ, 23ರಲ್ಲಿ ಏನಾಯಿತು ಅಣ್ಣ? ನೀವು ನಂಬಲ್ಲ, ನನ್ನ ಅಮ್ಮ ಆಂಬುಲೆನ್ಸಲ್ಲಿ ಸರ್ವಿಸ್ ತೊಗೊಂಡಿರೋರು ಓಟ್ ಹಾಕಿದ್ರು ನನಗೆ 50,000 ಬಂದು ಬಿದ್ದೋಗುತ್ತೆ. ನಾನು ಸಿಂಪಲಾಗಿ ಹೇಳ್ತಿದ್ದೀನಿ, ನನ್ನ ಸರ್ವಿಸ್ ಏನು ಅಂತ ಗ್ರಾಸ್ ರೂಟ್ ಲೆವೆಲ್ ಗೊತ್ತು, ಕಾಮನ್ ಮ್ಯಾನಿಗೆ ಗೊತ್ತು. ನನಗೆ ನಂಬಿಕೆ ಇದೆ ಅಣ್ಣ. ಯಾರೋ 20-30 ಜನ ಬೆಂಗಳೂರು ಬಾಯ್ಸ್ ಮಾತಾಡಿದ ತಕ್ಷಣ ಏನು ಪೀಠಗಳು ಅಲ್ಲಾಡ್ತಾವ ಏನು ಅಂದರೆ?
ಬೆಂಗಳೂರ್ ಬಾಯ್ಸ್ ಅಂದ್ರೆ ಯಾರು ಸರ್?
ಬೆಂಗಳೂರು ಬಾಯ್ಸ್ ಅಂದರೆ ಮಾಡೋಕ್ಕೆ ಕೆಲಸ ಇದ್ದೆ ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡು ಸುಮ್ಮನೆ ಬೆಂಗಳೂರಿಗೆ ಹೋಗಿ ಅವ್ರಿವ್ರು ಬಕೆಟ್ ಹಿಡಿಯೋರು ಅಂತ.
ಏಸಾಕೋಟೆಕ್ RO water purifiers Dasara ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ 5,000ಕ್ಕೆ ವಾಟರ್ ಪ್ಯೂರಿಫೈಯರ್ ತಂದಿದ್ದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. EMI ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು BB road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.